ಆತ್ಮೀಯ ಆಧ್ಯಾತ್ಮಿಕ ಬಂಧುಗಳೇ, ಪೂಜ್ಯ ಸ್ವಾಮಿ ರಂಗನಾಥಾನಂದಜಿ ಮಹಾರಾಜರವರ ಜೀವನದ ಕೆಲವು ಹನಿಗಳನ್ನು ಮಾತ್ರ ನಾವು ತೆಗೆದುಕೊಂಡು ಅವರು ಸಿಕ್ಕಿದ್ದೇ ನಮಗೆ ಅಪರೂಪದ್ದು. ಅಂಥದ್ರಲ್ಲಿ ಕೆಲವು ಅವರ ಜೀವನದ ಘಟನೆಗಳು, ಅವರ ಚಿಂತನೆಗಳು, ಅವರ ವ್ಯಕ್ತಿತ್ವದ ಕುರಿತಾಗಿ ಕೆಲವು ಚಿಂತನೆಯ ಹನಿಗಳನ್ನು ಮಾತ್ರ ನಾವು ಹಂಚಿಕೊಳ್ಳೋದಕ್ಕೆ ಸಾಧ್ಯ. ಅವರ ಬಾಲ್ಯದಲ್ಲಿ ನಡೆದಂಥ ಒಂದು ಘಟನೆ ಎಲ್ಲರಿಗೂ ಒಂದು ಪಾಠವನ್ನು ಹೇಳಿಕೊಡುವಂಥದ್ದು. ಅವರು ಚಿಕ್ಕವರಾಗಿದ್ದಾಗ ಒಂದು ಸಾರಿ ಮನೆಯಲ್ಲಿ ಯಾವುದೋ ಒಂದು ಕೆಟ್ಟ ಶಬ್ದವನ್ನು ಅವರು ಯಾರಿಗೋ ಹೇಳಿದರು ಅಂತೆ, ಬೇರೆ ಹುಡುಗರಿಗೆ. ಅದನ್ನು ಕೇಳಿದಂತಹ ಅವರ ತಾಯಿ ರಂಗನಾಥಾನಂದಜಿ ಮಹಾರಾಜರವರಿಗೆ, ಅಂದರೆ ಪುಟ್ಟ ಶಂಕರನಿಗೆ ಹೇಳಿದ್ರಂತೆ, ನೋಡು ಮಗು, ನಿನ್ನ ನಾಲಿಗೆಯಲ್ಲಿ ಸರಸ್ವತಿ ನೆಲೆಸಿದ್ದಾಳೆ, ಆದ್ದರಿಂದ ನೀನು ಏನಾದರೂ ಕೆಟ್ಟದ್ದನ್ನು ಮಾತನಾಡಿದರೆ, ಸುಳ್ಳನ್ನು ಮಾತಾಡಿದರೆ ನೀನು ಸರಸ್ವತಿಗೆ ಅಪಮಾನ ಮಾಡಿದಂತೆ ಅಂತ ಒಂದು ಮಾತನ್ನು ತಾಯಿ ಹೇಳಿದ್ರಂತೆ. ಅದನ್ನೇ ಜೀವನದ ಪೂರ್ಣವರೆಗೂ, ಪೂರ್ಣ ಜೀವನದಾದ್ಯಂತ ಅವರು ಅದನ್ನು ಅನುಸರಿಸ್ಕೊಂಡು ಬಂದರು, ತಮ್ಮ ನಾಲಿಗೆ ಮೇಲೆ ಸರಸ್ವತಿ ನೆಲೆಸಿದ್ದಾಳೆ ಅಂತ. ಇದು ದೇವಿ ಭಾಗವತದಲ್ಲೂ ಕೂಡ ಬರುತ್ತೆ. ಎಲ್ಲರ ಅಂದರೆ ಕವಚ ಅಂತ ಬರ್ತದೆ, ಅಲ್ಲಿ ಸರಸ್ವತಿಯ ವಾಸಸ್ಥಾನ ಎಲ್ಲಿಂದರೆ ನಮ್ಮ ನಾಲಿಗೆಯ ಮೇಲೆ ಅಂತ. ಹಾಗಾಗಿ ಆ ಪ್ರಜ್ಞೆ ನಮ್ಮಲ್ಲೂ ಬಂದರೆ ನಮ್ಮಿಂದ ಬರುವಂಥ ಮಾತುಗಳು ಅಷ್ಟು ಸುಸಂಬದ್ಧವಾಗಿ ಮಧುರವಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಸರಸ್ವತಿಯ ವಾಸಸ್ಥಾನ ಆದ್ದರಿಂದ ನಾವು ಬೇರೆಯವ್ರನ್ನ ನಿಂದನೆ ಮಾಡೋದಕ್ಕಾಗಿ ಅದನ್ನು ಉಪಯೋಗಿಸಬಾರ್ದು ಅಂತ. ಬಾಲ್ಯದಲ್ಲಿ ಕಲಿತಂಥ ಆ ಪಾಠ ಮುಂದೆ ಎಷ್ಟರ ಮಟ್ಟಿಗೆ ಆ ಸರಸ್ವತಿ ಅವರ ನಾಲಿಗೆ ಮೇಲೆ ನೃತ್ಯವನ್ನೇ ಮಾಡಿದಳು ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ಆ ಬಗೆಯ ವಾಗ್ಮಿತೆ, ಆ ಬಗೆಯ ವಾಕ್ಪಟುತ್ವ ಅದ್ಭುತವಾದಂಥದ್ದು. ಯಾರನ್ನೇ ಆಗಲಿ ಮೊದಲ ಬಾರಿಗೆ ಅವರ ಮಾತುಗಳನ್ನು ಕೇಳಿದವರೆಲ್ಲರೂ ಹೇಳ್ತಾರೆ. ಇವತ್ತು ನೂರಾರು ಜನ ಸನ್ಯಾಸಿಗಳಾಗಿರ್ಬೋದು, ಹೊರಗಿನ ದೇಶವನ್ನೇ ಮುನ್ನಡೆಸಿದಂಥ ದೊಡ್ಡ ದೊಡ್ಡ ನಾಯಕರಿರ್ಬೋದು, ಹಾಗೆ ಜನಸಾಮಾನ್ಯರಿರ್ಬೋದು, ಅಧಿಕಾರಿ ವರ್ಗದವರಿರ್ಬೋದು, ಎಲ್ಲರೂ ಕೂಡ ಪೂಜ್ಯ ಸ್ವಾಮಿ ರಂಗನಾಥಾನಂದಜಿ ಮಹಾರಾಜರವರ ವಾಗ್ಮಿತಿಗೆ, ವಾಕ್ಪಟುತ್ವಕ್ಕೆ ಮರಳಾದಂಥವರೇ. ಅಂಥ ಅದ್ಭುತವಾದಂಥ ಶಕ್ತಿ ಅವರಿಗೆ ಲಭಿಸಿದ್ದು ಹೇಗೆ ಅಂತಂದರೆ, ಆ ಭಾವನೆ ಬಹುಶಃ ಅವರಲ್ಲಿ ನಿರಂತರವಾಗಿ ಒಂದು ಪ್ರಜ್ಞೆಯಾಗಿ ಜಾಗೃತವಾಗಿತ್ತು ಅಂತ. ನಾಲಿಗೆ ಮೇಲೆ ಸರಸ್ವತಿ ನೆಲೆಸಿದ್ದಾಳೆ ಅಂತ ತಾಯಿ ಹೇಳಿದ್ದು. ಹೀಗೆ ಅದೊಂದು ಘಟನೆ ಬಾಲ್ಯದ ಜೀವನದ ನಂತರ ನೆನಪಾಯಿತು. ಈಗ ಅವರು ಪೂಜ್ಯರು ಸ್ವಾಮಿ ಶಿವಾನಂದಜಿ ಮಹಾರಾಜರಿಂದ ಮಂತ್ರದೀಕ್ಷೆಯನ್ನು ತೆಗೆದುಕೊಂಡು ಮಹಾಪುರುಷ ಮಹಾರಾಜರವರು, ಅಂದರೆ ಶಿವಾನಂದಜಿ ಮಹಾರಾಜರವರು ಅವರಿಗೊಂದು ಮಂತ್ರದೀಕ್ಷೆ ಕೊಟ್ಟ ಮೇಲೆ ಒಂದು ಆದೇಶವನ್ನು ಮಾಡಿದರು, ನೀನು ಗೋಪಾಲನ ಸೇವೆ ಮಾಡು ಅಂತ. ಗೋಪಾಲ ಅಂತಂದರೆ ಸ್ವಾಮಿ ಸಿದ್ದೇಶ್ವರಾನಂದಜಿ ಮಹಾರಾಜರವರು ಅಂದಿನ ಮೈಸೂರು ಆಶ್ರಮದ ಅಧ್ಯಕ್ಷರು, ಬಹಳ ದೊಡ್ಡ ಸಂತರು. ಅವರು ಕೂಡ ಒಂದು ದೊಡ್ಡ ಸಂಸ್ಥಾನದ ರಾಜಕುಮಾರರಾಗಿದ್ದಂಥವರು. ಎಲ್ಲವನ್ನೂ ಅವರು ಸಂಸ್ಥಾನವನ್ನು, ಅರಮನೆಯಲ್ಲಿರ್ತಕ್ಕಂಥ ಎಲ್ಲವನ್ನೂ ಕೂಡ ಬಡವರಿಗೆ ದಾನ ಮಾಡಿ, ತ್ಯಾಗ ಮಾಡಿ ಬಂದು ಆಶ್ರಮವನ್ನು ಸೇರಿದಂತಹ ಮಹಾನ್ ವ್ಯಕ್ತಿ. ಮತ್ತು ಈ ಜಗತ್ತಿಗೆ ಅವರು ಎರಡು ಅದ್ಭುತವಂತ ಕೊಡುಗೆಗಳನ್ನು ಕೊಟ್ಟರು. ಅವರ ಒಂದು ದೂರದೃಷ್ಟಿತ್ವ ಎಂಥ ಒಂದು ಶ್ರೇಷ್ಠವಾಗಿತ್ತು ಅನ್ನೋದಕ್ಕೆ ಆ ಎರಡು ಕೊಡುಗೆಗಳು. ಒಂದು, ಸಾಮಾನ್ಯ ಆ ಹುಡುಗ, ತ್ರಿಕ್ಕೂರಿನ ಹುಡುಗ ಶಂಕರನಲ್ಲಿ ಒಬ್ಬ ಮುಂದಿನ ಆಧುನಿಕ ವಿವೇಕಾನಂದರು ಅನ್ನೋ ರೀತಿಯಲ್ಲಿ ಮತ್ತು ವಿವೇಕಾನಂದರ ಎರಡನೇ ರೂಪ ಅನ್ನೋ ರೀತಿಯಲ್ಲಿ ಜಗತ್ತಿಗೆ ವೇದಾಂತವನ್ನು ಬೋಧನೆ ಮಾಡಿ ಜಗದ್ಗುರು ಅನಿಸಿಕೊಂಡಂಥ ಸ್ವಾಮಿ ರಂಗನಾಥಾನಂದಜಿ ಅವ್ರನ್ನ ಆ ಶಂಕರನಲ್ಲಿ ಕಂಡದ್ದು. ಎರಡನೇದು, ಒಬ್ಬ ವಿಶ್ವಕವಿ, ರಾಷ್ಟ್ರಕವಿಯಾಗಿ ಬೆಳಗಬಲ್ಲಂಥ ಶಿವಮೊಗ್ಗ ಹತ್ತಿರ ಕುಪ್ಪಳ್ಳಿಯ ಒಬ್ಬ ಪುಟ್ಟ ಹುಡುಗ ಪುಟ್ಟಪ್ಪನಲ್ಲಿ ರೋಗಗ್ರಸ್ತನಾಗಿ ಕಾಯಿಲೆಯಿಂದ ನರಳಾಡ್ತಾ ಇದ್ದಂಥ ಒಬ್ಬ ಪುಟ್ಟಪ್ಪನಲ್ಲಿ ರಾಷ್ಟ್ರಕವಿಯನ್ನು ಕಂಡು ಅವನನ್ನು ತಂದು ಆಶ್ರಮಕ್ಕೆ ಇಟ್ಟುಕೊಂಡು ಅವರನ್ನು ಪ್ರೋತ್ಸಾಹಿಸಿದ್ದು, ಬೆಳೆಸಿದ್ದು ಸ್ವಾಮಿ ಸಿದ್ದೇಶ್ವರಾನಂದಜಿಯವರ ಹೆಗ್ಗಳಿಕೆ. ಆದ್ದರಿಂದ ನಾವಿವತ್ತು ಅವರನ್ನು ಕೂಡ ಸ್ಮರಣೆ ಮಾಡ್ಕೋಬೇಕು. ಹೀಗೆ ಸಿದ್ದೇಶ್ವರಾನಂದರ ಜೊತೆಗೆ ಅವರು ಹೋಗಿ ಬಂದು ಮೈಸೂರಿಗೆ ನೆಲೆಸಿದರು. ಪೂಜ್ಯ ಸ್ವಾಮಿ ರಂಗನಾಥಾನಂದಜಿ ಮಹಾರಾಜರವರು ಬ್ರಹ್ಮಚರ್ಯ ಜೀವನವನ್ನು ಅಲ್ಲಿ ಪ್ರಾರಂಭ ಮಾಡಿದರು 1926ರಲ್ಲಿ. ಅಲ್ಲಿ ಆಶ್ರಮದ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಅವರು ನೋಡ್ಕೊಳ್ತಾ ಇದ್ದರು. ಅಡಿಗೆ ಪಾತ್ರೆಗಳನ್ನು ತೊಳೆಯುವುದು, ಅಡಿಗೆ ಮಾಡುವುದರಿಂದ ಹಿಡ್ಕೊಂಡು ಅಲ್ಲಿನ ಒಂದು ಪುಟ್ಟ ಹಾಸ್ಟೆಲ್ ಇತ್ತು, ಆ ಹಾಸ್ಟೆಲ್ನ ಕೂಡ ಅವರೇ ನಿರ್ವಹಿಸ್ತಾ ಇದ್ದರು ಅಂತ. ಹೀಗೆ ಅಲ್ಲಿ 3 ವರ್ಷಗಳ ಕಾಲ ಕಳೆದ ಮೇಲೆ ಆಮೇಲೆ ಯತಿ ಚೈತನ್ಯ ಅಂತ ಬ್ರಹ್ಮಚರ್ಯ ದೀಕ್ಷೆಯನ್ನು ಬುದ್ಧ ಜಯಂತಿಯಿಂದ ಪಡ್ಕೊಳ್ತಾರೆ. ಬುದ್ಧ ಜಯಂತಿಯಂದು ಆಮೇಲೆ 1933ರಲ್ಲಿ ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಂಡು ಸ್ವಾಮಿ ರಂಗನಾಥಾನಂದಜಿ ಎಂಬ ಅಭಿಧಾನದೊಂದಿಗೆ ಜಗತ್ತಿನ ಸೇವೆಗೆ ತಮ್ಮನ್ನು ಅರ್ಪಿಸಿಕೊಳ್ತಾರೆ. ಆ ಅಡುಗೆ ಮಾಡುವಂಥ ಸಮಯದಲ್ಲಿ, ಕೆಲಸ ಕಾರ್ಯಗಳ ಮಧ್ಯದಲ್ಲಿ ಶಾಂತ ಚಿತ್ತರಾಗಿ ತಮ್ಮ ಜೀವನ ನಡೆಸಿದ್ದನ್ನು ನಮಗೊಂದು ಪಾಠ. ಹಾಗೆ ಮಾಡ್ತಾ ಮಾಡ್ತಾನೆ ಆವಾಗಲೇ ಅವರು ಕೇವಲ 8ನೇ ಕ್ಲಾಸು ಓದಿದಂಥ ವ್ಯಕ್ತಿ ಅದ್ಭುತವಾದಂಥ ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದರು. ಶಂಕರ ಭಾಷ್ಯವನ್ನು ಅಲ್ಲಿನ ಹಲವಾರು ವಿದ್ವಾಂಸರ ಹತ್ತಿರ ಅಧ್ಯಯನ ಮಾಡಿದರು. ಅದಕ್ಕಿಂತ ಹೆಚ್ಚಾಗಿ ತಾವೇ ಸ್ವಾಧ್ಯಾಯವನ್ನು ಮಾಡಿದರು. ಅವರ ಪ್ರತಿಯೊಂದು ಕ್ಷಣವನ್ನು ಹೇಗೆ ಉಪಯೋಗಿಸ್ಕೊಳ್ತಾ ಇದ್ದರು ಅಂತ ಅವರ ನೆನಪುಗಳಲ್ಲಿ ಒಂದು ಹೇಳ್ತಾರೆ. ಏನಂತಂದರೆ, ಅವತ್ತು ಅಡುಗೆ ಮಾಡಿ ಪಾತ್ರೆ ತೊಳೆದೆಲ್ಲ ಮಾಡಿ ಮಾರ್ಕೆಟಿಗೆ ಎಲ್ಲಾದರೂ ತರಕಾರಿ ತರೋದಕ್ಕೆ ಹೋಗುವಾಗ ಅವರು ಸೈಕಲ್ ತೆಗೆದುಕೊಂಡು ಹೋಗ್ತಾ ಇದ್ರಂತೆ. ಸೈಕಲ್ ಮುಂದೆ ಒಂದು ಸ್ಟ್ಯಾಂಡ್ ಹಾಕ್ಕೊಂಡು ಆ ಸ್ಟ್ಯಾಂಡ್ನಲ್ಲಿ ಭಗವದ್ಗೀತೆಯನ್ನು ಅದಕ್ಕೆ ಇಟ್ಕೊಂಡು ಹೋಗ್ತಿದ್ರಂತೆ. ಹೋಗಿ ಬರುವಷ್ಟರಲ್ಲಿ ಒಂದು 5-6 ಶ್ಲೋಕಗಳನ್ನು ಅವರು ಬಾಯಾಟ್ ಮಾಡಿರ್ತಿದ್ರು. ಅವರಿಗೆ ಅವು ಕಂಠಸ್ಥವಾಗಿರ್ತಿದ್ವು ಅಂತ. ಹೀಗೆ ತಮ್ಮ ಪ್ರತಿ ಕ್ಷಣವನ್ನು ಕೂಡ ತಮ್ಮ ಅಧ್ಯಯನಕ್ಕಾಗಿ ಅವರಿಗೆ ಓದುವ ಒಂದು ಮತ್ತು ಅಧ್ಯಯನ ಮಾಡುವಂಥ ಒಂದು ಆಸಕ್ತಿ ಎಷ್ಟಿತ್ತು ಅಂತಂದರೆ, ಪ್ರತಿ ಕ್ಷಣ ಅವರು ಈ ಕೊನೆಯವರೆಗೂ ಕೂಡ, ಅವರ ಜೀವನದ ಕೊನೆಯ ದಿನವರೆಗೂ ಕೂಡ ಅವರು ಓದ್ತಾ ಇದ್ದರು ಅನ್ನೋದನ್ನು ಕೇಳಿದಾಗ ನಮ್ಗೆ ಗೊತ್ತಾಗುತ್ತೆ ಅವರ ಅಧ್ಯಯನದ ಆಸಕ್ತಿ ಎಷ್ಟಿತ್ತು ಅಂತ. ಹಾಗೆ ಅಧ್ಯಯನ ಮಾಡಿದ್ರಿಂದಲೇ ಜಗತ್ತಿಗೆಲ್ಲ ಅವರು ಮಾರ್ಗದರ್ಶನ ಮಾಡಬಲ್ಲಂಥ ದೊಡ್ಡ ಶ್ರೇಷ್ಠ ಗುರು ಆದರು. ಮೈಸೂರಿನಲ್ಲಿ ಸೇವೆ ಸಲ್ಲಿಸಿ ಆಮೇಲೆ ಬೆಂಗಳೂರಿಗೆ ಬಂದರು. ಬೆಂಗಳೂರಿನಲ್ಲಿ ಸಿದ್ದೇಶ್ವರಾಂಜಿಯವರ ಜೊತೆಗೆ 3 ವರ್ಷ ಅಲ್ಲಿದ್ದರು. ಈ ಸನ್ಯಾಸ ದೀಕ್ಷೆಯ ಸಮಯದಲ್ಲೇ ನಡೆದಂಥ ಘಟನೆ ಅವರ ಜೀವನಕ್ಕೆ ಒಂದು ಅದ್ಭುತವಾದಂಥ ತಿರುವನ್ನು ಕೊಟ್ಟಂಥದ್ದು. ಬೇಲೂರು ಮಠಕ್ಕೆ ಅವರು ಸನ್ಯಾಸ ದೀಕ್ಷೆಗೆ ಹೋಗಿದ್ದರು. ಪರಮ ಪೂಜ್ಯ ಸ್ವಾಮಿ ಶಿವಾನಂದಜಿ ಮಹಾರಾಜರವರಿಗೆ ಸನ್ಯಾಸ ದೀಕ್ಷೆಯನ್ನು ಕೊಟ್ಟು ಅವರಿಗೆ ರಂಗನಾಥಾನಂದ ಎಂಬ ಹೆಸರನ್ನು ಕೊಟ್ಟು ಆದಮೇಲೆ ಮಹಾಪುರುಷ ಮಹಾರಾಜ ಜೊತೆಗೆ ಅಲ್ಲಿ ಸ್ವಲ್ಪ ದಿನ ಇದ್ದರು. ನಂತರ ಸರ್ಗಾಚಿ ಅಂತ ಅಲ್ಲಿ ಸ್ವಾಮಿ ಅಖಂಡಾನಂದಜಿ ಮಹಾರಾಜರವರು ವಿವೇಕಾನಂದರ ಜೀವ ಶಿವ ಸೇವೆಯ ಕಲ್ಪನೆಯನ್ನು ಸಾಕಾರ ರೂಪವನ್ನು ಕೊಟ್ಟಂಥವರು ಸ್ವಾಮಿ ಅಖಂಡಾನಂದಜಿಯವರು. ಅಲ್ಲಿ ಅನಾಥ ಮಕ್ಕಳ, ಕಾಡಿನಲ್ಲಿ ಟ್ರೈಬಲ್ಸ್ ಮಕ್ಕಳ ಅವರ ಸೇವೆಯನ್ನು ಮಾಡ್ತಾಯಿದ್ರು. ಅವರಿಂದ ಅವರ ದರ್ಶನ ಮಾಡಬೇಕು ಅಂತ ಹೇಳಿ ಸ್ವಾಮಿ ರಂಗನಾಥಾನಂದಜಿಯವರ ಹತ್ತಿರ ಹೋದರು. ಹೋದಾಗ ಅಲ್ಲಿ 3 ದಿನ ಇದ್ದರು. ಬರಬೇಕಾದ್ರೆ ಅವರಿಗೆ ನಮಸ್ಕಾರ ಮಾಡಿದಾಗ ಅಖಂಡಾನಂದಜಿಯವರು ಹತ್ತಿರ ರಂಗನಾಥಾನಂದಜಿಯವರು ಪ್ರಾರ್ಥನೆ ಆಶೀರ್ವಾದ ಮಾಡಿ ಮಹಾರಾಜ್ ಅಂತ ಕೇಳಿದ್ರಂತೆ. ಏನು ಆಶೀರ್ವಾದ ಮಾಡಲಿ ಅಂತ ಅಖಂಡಾನಂದಜಿಯವರು ಕೇಳಿದಾಗ ಸ್ವಾಮಿ ರಂಗನಾಥಾನಂದಜಿಯವರು ಹೇಳಿದರು, ನಾನು ವಿವೇಕಾನಂದರ ಹಾಗೆ ನಾನು ಒಳ್ಳೆಯ ಮಾತು ಸಂದೇಶಗಳು ಕೊಡುವಂಥ ಒಬ್ಬ ಮಾತುಗಾರ ಆಗಬೇಕು, ಒಂದು ಭಾಷಣ ಮಾಡಬೇಕು ಅಂತೇಳಿ. ಅದಕ್ಕೆ ಅಖಂಡಾನಂದಜಿಯವರು ಖಂಡಿತ ವಿವೇಕಾನಂದರು ನಿನ್ನ ಮೂಲಕ ಮಾತನಾಡ್ತಾರೆ ಹೋಗು ಅಂತೇಳಿ ಆಶೀರ್ವಾದ ಮಾಡಿದ್ರಂತೆ. ಹೀಗೆ ಅದೊಂದು ಅವರ ಜೀವನದ ಇಷ್ಟೆಲ್ಲ ದೊಡ್ಡ ಜಗತ್ತು ಅವರಿಂದ ಪ್ರಭಾವಿತರಾಗುವುದಕ್ಕೆ, ವಿವೇಕಾನಂದರ ಮತ್ತು ಭಾರತೀಯ ಸನಾತನ ಮೌಲ್ಯಗಳನ್ನು ಅವರು ಜಗತ್ತಿನಾದ್ಯಂತ ಪರಿಣಾಮಕಾರಿಯಾಗಿ ಸಾರುವುದಕ್ಕೆ ಆ ಒಂದು ಘಟನೆ ಕಾರಣ ಆಯಿತು. ಹೀಗೆ ಅಖಂಡಾನಂದಜಿಯವರ ಆಶೀರ್ವಾದವನ್ನು ಅವರು ಯಾವಾಗಲೂ ನೆನೆಸ್ಕೊಳ್ತಾ ಇದ್ರು.